ಪರಿಣಿತ ತನ್ನ ಗಂಡನ್ ಮನೆಗೆ ಹೋಗಕ್ಕೆ ಬೇಗ ಬೇಗ ರೆಡಿಯಾಗಿ ತನ್ನ ತಂದೆಗೆ ವಿಷಯ ತಿಳಿಸೋಣ ಅಂತ ಫೋನ್ ಮಾಡ್ತಾಳೆ.
ಹಲೋ.
ಹಲೋ ಅಪ್ಪ, ಪ್ರತಾಪ್ ಫೋನ್ ಮಾಡಿದ್ರು, ಈಗಿಂದೀಗ್ಲೇ ಮನೆಗೆ ಹೊರಟ್ ಬಾ ಅಂತ.
ಹೌದಾ? ಯಾಕಂತೆ?
ಅದು ಅವ್ರ ಅಣ್ಣ ಅದಕ್ಕೆ ಬಂದಿದಾರಂತೆ ಊರಿಂದ, ನಾನಿಲ್ಲಿದ್ರೆ ಏನ್ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಬಾ ಅಂತ ಹೇಳಿದ್ರು.
ಹೌದಾ? ಅವ್ರು ಹೇಳೋದು ಸರಿನೇ, ಅವ್ರ ಅಪರೂಪಕ್ಕೆ ಬರ್ತಾರೆ, ನೀನ್ ಇಲ್ಲಿದ್ರೆ ಏನ್ ಚೆನ್ನಾಗಿರುತ್ತೆ. ಸರಿ, ಅವ್ರು ಊರ್ಗ್ ಹೋದ್ಮೇಲೆ ಬೇಕಾದ್ರೆ ಇಲ್ಲಿಗ್ ಬರ್ಬೋದು, ಹೋಗ್ಬಾ ಅಮ್ಮ.
ಸರಿಯಪ್ಪ. ಸದ್ಯ ಅಪ್ಪ ಒಪ್ಕೊಂಡ್ರು. ಅಮ್ಮಂಗೆ ಹೇಳಿ ಹೊರಡೋಣ, ಈಗಾಗ್ಲೇ ಲೇಟ್ ಆಗಿದೆ.
ಪ್ರತಾಪ್, ನೀನು ಪರಿಣಿತ ಹತ್ರ ಫೋನಲ್ಲಿ ಮಾತಾಡಿದ್ದನ್ನ ನಾನು ಕೇಳಿಸ್ಕೊಂಡೆ. ಯಾಕೋ ಅವಳ ಹತ್ರ ಅಷ್ಟು ರೂಢಾಗಿ ಮಾತಾಡ್ತಿದ್ದೆ? ಯಾಕೆ ಅಂದ್ರೆ ಇಲ್ಲಿಂದ ಓದ್ತೀನಿ ಅಂತ ತಾನೇ ಅಮ್ಮನ್ ಮನೆಗೆ ಹೋಗಿದ್ದು. ಅಮ್ಮನ್ ಮನೇಲಿ ಇದೀನಿ ಅನ್ನೋ ಮಾತ್ರಕ್ಕೆ ಅವಳು ಇಷ್ಟ ಬಂದಂಗ ಆಡ್ತಾಳಲ್ಲ. ಅಟ್ಲೀಸ್ಟ್ ಪಿಕ್ನಿಕ್ ಹೋಗ್ಬೇಕಾದ್ರೆ ನಾನು ಮನ್ವಿತಾ ಜೊತೆ ಹೋಗ್ತಿದ್ದೀನಿ ಅಂತ ಹೇಳಕ್ಕಾಗ್ಲಿಲ್ವಾ ಅವಳಿಗೆ? ಅದಕ್ಕೆ ಹೇಳಿದೀನಿ, ನಿನಗೆ ನಿಮ್ಮ ಅಪ್ಪ ಅಮ್ಮ ಬೇಕು ಅಂದ್ರೆ ಅಲ್ಲೇ ಇರು, ನಾವುಗಳು ಬೇಕು ಅಂದ್ರೆ ಇಲ್ಲಿಗ್ ಬಾ ಅಂತ. ಅಯ್ಯೋ, ಆ ರೀತಿ ಎಲ್ಲ ಯಾಕೋ ಮಾತಾಡ್ದೆ? ಪಾಪ ಅವಳಿನ್ನು ಚಿಕ್ಕವಳು, ಅವಳಿಗೆ ಏನ್ ಅರ್ಥ ಆಗುತ್ತೆ ಹೇಳು?
ಸಾಕ್, ಸುಮ್ನೆ ಕುತ್ಕೊಳ್ರಿ, ಅವನ್ ಸರಿಯಾಗೇ ಮಾತಾಡಿದಾನೆ.
ಏನು ಸರಿಯಾಗೆ ಮಾತಾಡಿದಾನ? ಏನ್ ಸರಿಯಾಗಿ ಮಾತಾಡಿರೋದು?
ಅಕ್ಕ, ಭಾವ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಮ್ಮ.
ನೋಡ್ ನೋಡು, ಮಳ್ಳಿ ತರ ಹೇಗ್ ಮಾತಾಡ್ತಾಳೆ ಅಂತ.
ಸೌಭಾಗ್ಯ, ಸ್ವಲ್ಪ ಬಾಯಿ ಮುಚ್ಕೊಂಡು ಕೂತ್ಕೋತೇನೆ.
ನಾನ್ ಯಾಕ್ರಿ ಬಾಯಿ ಮುಚ್ಕೊಂಡ್ ಕುತ್ಕೋಬೇಕು?
ಮೊದ್ಲು ನೀವಿಬ್ರು ಜಗಳ ಆಡೋದ್ ನಿಲ್ಲಿಸ್ತೀರಾ ಸ್ವಲ್ಪ? ಪರಿಣಿತ, ನೀನು ಓದಕ್ಕೆ ಅಂತ ನಿನ್ ತವ್ರ ಮನೆಗೆ ಹೋಗಿದ್ಯಂತೆ, ಅಲ್ಲಿಂದ ಪಿಕ್ನಿಕ್ ಹೋಗಿದೆ ಅಂತ ಪ್ರತಾಪ್ಗೆ ನಿನ್ ಮೇಲೆ ಕೋಪ ಬಂದಿದೆ. ಅಟ್ಲೀಸ್ಟ್ ಅವನಿಗಾದ್ರೂ ಫೋನ್ ಮಾಡಿ ನಾನ್ ಪಿಕ್ನಿಕ್ ಹೋಗ್ತಿದ್ದೀನಿ ಅಂತ ಹೇಳ್ಬೋದಿತ್ತು ಅಲ್ವಮ್ಮ?
ನನಗ್ ಗೊತ್ತಾಗ್ಲಿಲ್ಲ ಭಾವ, ಆಮೇಲೆ ಅನ್ನಿಸ್ತು ಅಟ್ಲೀಸ್ಟ್ ಪ್ರತಾಪ್ಗಾದ್ರೂ ನಾನು ಹೇಳ್ಬೇಕಿತ್ತು ಅಂತ. ಆ ವಿಷಯಕ್ಕೆ ನಾನು ಸಾರಿ ಕೇಳ್ತೀನಿ. ಆದ್ರೆ ನನಗಂತೂ ಈ ಮನೇಲಿ ಹೇಗಿರ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ಭಾವ. ಅದಕ್ಕೆ ಅಂತಾನೆ ನಾನ್ ಅಮ್ಮನ್ ಮನೆಗೆ ಹೋಗಿದ್ದು. ನಾನು ಎಷ್ಟೇ ಕೆಲಸ ಮಾಡಿದ್ರು ಅತ್ತೆ ಇನ್ನೂ ಆ ಕೆಲಸ ಬಾಕಿ ಇದೆ, ಈ ಕೆಲಸ ಬಾಕಿ ಇದೆ ಅಂತ ಹುಡುಕಿ ಹುಡುಕಿ ಹೇಳ್ತಾನೆ ಇರ್ತಾರೆ. ನನ್ಗಿಲ್ಲಿ 1 ಅವರ್ ಕೂಡ ಓದಕ್ಕಾಗ್ತಾ ಇಲ್ಲ ಗೊತ್ತಾ?
ಅಲ್ಲ ಕಣಮ್ಮ, ಪಲ್ಲವಿ ಮದ್ವೆಯಾಗ್ ಬಂದಾಗ ಅತ್ತೆ ನೀವ್ ಆರಾಮಾಗಿರಿ ನಾನ್ ಕೆಲ್ಸ ಮಾಡ್ತೀನಿ ಅಂತ ಹೇಳಿದ್ರು ನೀನ್ ಅವಳನ್ನ ಅಡ್ಗೆ ಮನೆಗ್ ಸೇರಿಸ್ತಾನೆ ಇರ್ಲಿಲ್ಲ, ಒಂದು ಕೆಲ್ಸಾನೂ ಮಾಡಕ್ ಕೊಡ್ತಿರ್ಲಿಲ್ಲ. ಅವಳಿಗೂ ಎಷ್ಟು ಹಿಂಸೆ ಮಾಡ್ತಿದ್ದೆ. ಈಗ ನೋಡಿದ್ರೆ ಅದ್ರ ಉಲ್ಟಾ ಮಾಡ್ತಿದ್ಯಲ್ಲಮ್ಮ.
ಓ, ನಿನ್ ಹೆಂಡತಿಗ್ ನಾನು ಏನೋ ಕೆಲಸ ಮಾಡಕ್ ಬಿಡ್ಲಿಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ಯಾ?
ಇಂಡೈರೆಕ್ಟ್ ಆಗಲ್ಲಮ್ಮ, ಡೈರೆಕ್ಟ್ ಆಗೇ ಹೇಳ್ತಾ ಇದ್ದೀನಿ. ಅಲ್ಲ ಕಣಮ್ಮ, ಮನ್ವಿತಾ ಕೆಲ್ಸ ಕಲ್ತ್ಕೋಬೇಕು ಅಂತ ಯಾವಾಗ ನೋಡಿದ್ರು ಅವಳಿಗೆ ಬೈತಾ ಇದ್ದೆ ನೀನು.
ಈಗ ಮನ್ವಿತಾ ಕಾಲೇಜಿಗೆ ಹೋಗ್ತಾಳೆ, ಪರಿಣಿತ ಕರೆಸ್ಪಾಂಡೆನ್ಸ್ ಅಲ್ಲಿ ಓದ್ತಿದ್ದಾಳೆ. ನೀನ್ ಮನ್ವಿತಾಗ್ ಬೈತಾ ಇದ್ದೆ ತಾನೆ, ಅವಳಿಗೂ ಒಂದ್ ಸಣ್ಣ ಪುಟ್ಟ ಕೆಲ್ಸ ಹೇಳೋದಲ್ವಾ? ಅಮ್ಮ, ಪರಿಣಿತಂಗು ಮನ್ವಿತಾ ವಯಸ್ಸೇ ತಾನೆ, ಅದನ್ನ ನೀನು ಅರ್ಥ ಮಾಡ್ಕೋಬೇಕು.
ನೋಡು, ಅದನ್ನೆಲ್ಲ ಹೇಳ್ಬೇಡ. ಪರಿಣಿತ ಈಗ ಈ ಮನೆ ಸೊಸೆ. ಅವಳಿಗೆ ಗಂಡ, ಅತ್ತೆ, ಮಾವ, ನಾದಿನಿ ಅನ್ನೋ ಜವಾಬ್ದಾರಿ ಇದೆ. ಮನ್ವಿತಂಗೆ ಏನಿದೆ? ಅವಳು ಓದಾಯ್ತು, ಅದ್ರ ಕಡೆ ಗಮನ ಕೊಡ್ಬೇಕು ಅವಳು ಅಷ್ಟೇ.
ಅಮ್ಮ, ಪರಿಣಿತಾಗೂ ಮನ್ವಿತಾ ತರ ನಾನು ಕಾಲೇಜ್ ಲೈಫ್ ಎಂಜಾಯ್ ಮಾಡ್ಬೇಕು, ಹೊರಗಡೆ ಎಲ್ಲ ಸುತ್ತಾಡ್ಬೇಕು ಅನ್ನೋ ಆಸೆ ಇರಲ್ವಾ? ಹಾಗಾಗಿ ಪಿಕ್ನಿಕ್ ಹೋಗಿದ್ದಾಳೆ ಅಷ್ಟೇ, ಅದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ಅವಳು ಪ್ರತಾಪ್ಗೆ ಹೇಳಿ ಹೋಗ್ಬೇಕಾಗಿತ್ತು ಅಷ್ಟೇ.
ಎಲ್ಲ ನಂದೇ ತಪ್ಪು. ಯಾಕೆ ಹೇಳು? ನಾನೇ ತಾನೇ ಈ ಸಂಬಂಧ ಕುದುರಿಸಿದ್ದು.
ಹೌದು, ಆದ್ರೆ ಅದಕ್ಕೂ ಮುಂಚೆ ಪರಿಣಿತ ಆಗಾಗ ನನಗ್ ಫೋನ್ ಮಾಡಿ ನನ್ನ ಲವ್ ಮಾಡಿ ಲವ್ ಮಾಡಿ ಅಂತ ಪ್ರಾಣ ತೆಗಿತಿದ್ಲು.
ಇದೇನೋ ಇದು ಹೊಸ ಕತೆ ಹೇಳ್ತಿದ್ಯಾ?
ಹೊಸದಲ್ಲ, ಹಳೇದೆ. ನಾನ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ಡೈಲಿ ತಲೆ ತಿನ್ನೋಳು. ನಾನು ಅವಳಿಗೆ ಅವತ್ತೇ ಹೇಳಿದ್ದೆ, ನಮ್ಮಿಬ್ರ ನಡುವೆ ವಯಸ್ಸಿನ ನಂತರ ಜಾಸ್ತಿ ಇದೆ, ನೀನೊಂಥರ ಯೋಚನೆ ಮಾಡ್ತೀಯಾ, ನಾನೊಂಥರ ಯೋಚನೆ ಮಾಡ್ತೀನಿ, ನಮ್ಮಿಬ್ರಿಗೂ ಸರಿ ಬರಲ್ಲ ಅಂತ. ನನ್ ಮಾತೆ ಕೇಳಕ್ ತಯಾರಿರ್ಲಿಲ್ಲ ಅವಳು. ಅಷ್ಟೊತ್ತಿಗೆ ನೀನು ಅವರಮ್ಮನ ಹತ್ರ ಮದ್ವೆ ವಿಷಯ ಪ್ರಸ್ತಾಪ ಮಾಡ್ದೆ, ಇನ್ನೇನ್ ಮಾಡಕ್ಕಾಗುತ್ತೆ, ನಿಮ್ಮಿಬ್ರು ಮನ್ಸ್ ನೋಯಿಸ್ಬಾರ್ದು ಅಂತ ನಾನ್ ಮದ್ವೆ ಮಾಡ್ಕೊಂಡೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ಪರಿಣಿತ ಆಸೆಯನ್ನೋ ಈಡೇರ್ತು. ಆದ್ರೆ ಮಧ್ಯದಲ್ಲಿ ಕಷ್ಟಪಡ್ತಿರೋ ನಾನು. ನೀನ್ ಇಷ್ಟಪಟ್ಟ ಸೊಸೆನೆ ತಾನೇ ನಾನ್ ಮದ್ವೆ ಆಗಿದ್ದು, ಅವಳು ಇಷ್ಟಪಟ್ಟಿರೋ ಹುಡುಗನೇ ತಾನೇ ಅವಳು ಮದ್ವೆ ಆಗಿರೋದು. ಹಾಗಿದ್ಮೇಲೆ ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಇರ್ಬೇಕು. ದಿನ ಬೆಳಗಾದ್ರೆ ಜಗಳ, ದಿನ ಸಂಜೆ ಆದ್ರೆ ಜಗಳ. ಆಫೀಸಲ್ಲಿ ನನ್ಗಂತೂ ತಲೆ ಕೆಟ್ಟೋಗುತ್ತೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ ನಾನೇ ಅವಳಿಗೆ ಹೇಳ್ದೆ, ಈ ಜಗಳ ಕದನ ಏನು ಬೇಡ, ಬೆಳಗ್ಗೆ ಹೋಗಿ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಅಮ್ಮನ್ ಮನೆಗೆ ಹೋಗು, ಸಾಯಂಕಾಲ ನಾನು ಆಫೀಸಿಂದ ಬರ್ತಾ ನಿನ್ನನ್ ಕರ್ಕೊಂಡ್ ಬರ್ತೀನಿ ಅಂತ. ಆಮೇಲೆ ಏನೋ ಅವರಮ್ಮ ಒಂದ್ ವಾರ ಇಲ್ಲೇ ಇರ್ಲಿ ಅಂದಿದ್ದಕ್ ಸುಮ್ನಾದೆ. ಅವರಪ್ಪ ಎಕ್ಸಾಮ್ ಮುಗಿಯೋವರೆಗೂ ಇರ್ಲಿ ಅಂದ್ರು, ಅದಕ್ಕೆ ಸುಮ್ನಾಗಿದ್ದೆ. ನಿಮ್ಗಳ ಹತ್ರ ಹೇಗ್ ಇರ್ಬೇಕು ಅಂತ ನನಗ್ ಮೊದ್ಲು ಗೊತ್ತಾಗ್ತಿಲ್ಲ, ಎಲ್ಲ ನನ್ ಕರ್ಮ. ಅಮ್ಮ, ಪಲ್ಲವಿ ಮನೆಗ್ ಬಂದಾಗ ಅದ್ ಮುಟ್ಬೇಡ, ಇದ್ ಮುಟ್ಬೇಡ, ಆ ಕೆಲ್ಸ ಮಾಡ್ಬೇಡ, ಈ ಕೆಲ್ಸ ಮಾಡ್ಬೇಡ ಅಂತ ಅವಳಿಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟೆ. ಈಗ ಪರಿಣಿತಂಗೆ ಕೆಲ್ಸ ಮಾಡಲ್ಲ ಅಂತ ಹಿಂಸೆ ಕೊಡ್ತಿದ್ಯಾ. ಅಮ್ಮ, ಈ ವಯಸ್ಸಿನಲ್ಲಿ ಅವಳಿಗೆ ಏನ್ ಗೊತ್ತಿರತ್ತೆ ಹೇಳು? ಎಲ್ಲದಕ್ಕೂ ವಯಸ್ಸೇ ಮುಖ್ಯ ಅಲ್ಲ ಅಂತ ಮಾತಾಡ್ತೀಯ. ಪ್ರತಾಪಂಗೆ ಮದ್ವೆ ಮಾಡ್ಕೊ ಅಂತ ಫೋರ್ಸ್ ಮಾಡಿದ್ ನೀನೇ ತಾನೆ. ಈ ಪ್ರೀತಿ ವಿಷಯ ಏನೋ ಗೊತ್ತಿರ್ಲಿಲ್ಲ, ಪಾಪ ಅವನೇನ್ ಮಾಡ್ತಾನೆ ನಿಮ್ಮಿಬ್ರು ಮಧ್ಯೆ? ಹೌದಪ್ಪ, ಪಾಪ ಅವನೇನ್ ಮಾಡಕ್ಕಾಗುತ್ತೆ? ಅಲ್ಲ ಕಣಮ್ಮ, ನಿನಗ್ ಕೆಲ್ಸ ಮಾಡಕ್ ಮುಂದೆ ಬಂದ್ರೂ ತಪ್ಪು, ಮಾಡ್ಲಿಲ್ಲ ಅಂದ್ರೂ ತಪ್ಪು. ಹಾಗಿದ್ಮೇಲೆ ಮನೆ ಸೊಸೆರ್ ಹೇಗಿರ್ತಾರೆ, ಹೇಗಿರ್ಬೇಕು ನೀನೇ ಹೇಳ್ಬಿಡು ಹೀಗಿರಿ ಅಂತ.
ಭಾವ, ಮದ್ವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡ್ದೆ ಅಂತ ನನಗೆ ಇವಾಗ ಅನ್ನಿಸ್ತಿದೆ. ನನ್ ಬುದ್ಧಿಗೆ ಅದೇನ್ ಮಂಕ್ ಬಡ್ದಿತ್ತು ಅಂತ ಗೊತ್ತಿಲ್ಲ. ನಿಮ್ ತಮ್ಮನೇ ಬೇಕು ಬೇಕು ಅಂತ ಬಯಸಿ ಬಯಸಿ ಅವ್ರನ್ ಮದ್ವೆ ಆದೆ. ಬಲವಂತದಿಂದ ಪ್ರೀತಿ ಹುಟ್ಟಲ್ಲ ಅನ್ನೋದು ಇವತ್ ನನಗ್ ಚೆನ್ನಾಗ್ ಗೊತ್ತಾಯ್ತು. ಇವಾಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪರಿಣಿತ, ಪ್ರತಾಪ್ಗೆ ನಿನ್ ಮೇಲೆ ಪ್ರೀತಿ ಇಲ್ಲ ಅಂತ ಯಾರು ಹೇಳಿದ್ದು? ನೀನ್ ಕುತ್ತಿಗೆ ತಾಳಿ ಕಟ್ಟಿದ ತಕ್ಷಣ ನೀನ್ ಅವನ್ ಹೆಂಡತಿ. ಆದ್ರೆ ಅವ್ನ್ ಹೇಳ್ತಿರೋದ್ ಏನ್ ಗೊತ್ತಾ? ಮನೆಯಲ್ಲಿ ಕೆಲವೊಂದು ವಿಷಯಗಳನ್ನ ನೀನು ಅರ್ಥ ಮಾಡ್ಕೋಬೇಕು. ನಿನಗೆ ಮನ್ವಿತಾ ವಯಸ್ಸೇ ಇರ್ಬೋದು, ಆದ್ರೆ ನಿನಗೆ ಆದಂತಹ ಕೆಲವೊಂದು ಜವಾಬ್ದಾರಿಗಳಿದೆ. ನಿನಗ್ ಅದು ನಿಭಾಯಿಸಕ್ ಗೊತ್ತಾಗಲ್ಲ ಅಂದ್ರೆ ದೊಡ್ಡವ್ರನ್ನ ಕೇಳ್ಕೊಂಡ್ ಮಾಡು ಅಲ್ವಾ? ಅಕ್ಕ, ನನಗ್ ನಿಜವಾಗ್ಲೂ ಇಲ್ಲಿರಕ್ ಆಗ್ತಾ ಇಲ್ಲ. ನಾನು ನನ್ನ ತವ್ರ ಮನೇಲೇ ಇರ್ತೀನಿ. ಪ್ಲೀಸ್ ಅದಕ್ಕೆ ಅವಕಾಶ ಮಾಡ್ಕೊಡಕ್ ಹೇಳಿ. ನಾನು ಎಕ್ಸಾಮ್ ಮುಗಿಯೋವರೆಗೂ ಅಲ್ಲೇ ಇರ್ತೀನಿ. ಹಾಗಂದ್ರೆ ಆಗತ್ತಾ? ಇದ್ ನಿನ್ ಮನೆ ಅಲ್ವಾ? ನನ್ನ ಮನೆ ಅನ್ನೋ ಫೀಲ್ ನನಗ್ ಸ್ವಲ್ಪನೂ ಬರ್ತಾ ಇಲ್ಲ ಅಕ್ಕ. ನನ್ನನ್ನ ಈ ಮನೇಲಿ ಯಾರು ಪ್ರೀತಿಯಿಂದ ಮಾತಾಡ್ಸಲ್ಲ. ಅತ್ತೆ ಅಂತೂ ಎಷ್ಟು ರೂಢಾಗಿ ಬಿಹೇವ್ ಮಾಡ್ತಾರೆ ಗೊತ್ತಾ? ನಾನೇ ನಿಮ್ಗೆ ಹೇಳ್ಬೇಕಿಲ್ಲ, ಯಾಕಂದ್ರೆ ನನಗಿಂತ ಮುಂಚೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನನಗೆ ಎಷ್ಟೋ ಸತಿ ಅನ್ಸಿದೆ ಮನ್ವಿತಾ ಹತ್ರ ಇದನ್ನೆಲ್ಲ ಹೇಳ್ಕೊಂಡು ಜೋರಾಗಿ ಅಳ್ಬೇಕು ಅಂತ. ಆದ್ರೆ ನಮ್ಮಮ್ಮನ ಮೇಲೆ ಚಾಡಿ ಹೇಳ್ತಾಳೆ ಅಂತ ಅವಳು ಅನ್ಕೋಬಾರ್ದು ಅಂತ ನಾನು ಎಲ್ಲ ಮನ್ಸೆಲ್ಲ ಇಟ್ಕೊಂಡ್ ಕೊರಗ್ತಿದ್ದೀನಿ. ಇಲ್ಲ ಅಕ್ಕ, ನನಗೆ ಇನ್ಮೇಲೆ ಇಲ್ಲಿರಕ್ಕಾಗಲ್ಲ. ನಾನು ನನ್ನ ತವ್ರ ಮನೆಗೆ ಹೋಗಿ ಅಲ್ಲೇ ಇರ್ತೀನಿ.
ಪ್ರತಾಪ, ಕತ್ ಬಗ್ಸ್ಕೊಂಡ್ ಕುತ್ಕೊಂಡ್ರೆ ಏನ್ ಅರ್ಥ? ಹೋಗಿ ನೀವಿಬ್ರು ಪ್ರೈವೇಟ್ ಆಗಿ ಮಾತಾಡ್ಕೊ ಹೋಗಿ, ಸ್ವಲ್ಪ ಸಮಾಧಾನ ಆಗುತ್ತೆ.
ಹೌದು ಪ್ರತಾಪ್, ಪರಿಣಿತ ತುಂಬಾ ಅಳ್ತಾ ಇದ್ದಾಳೆ. ನೀನ್ ನೋಡ್ಕೊಂಡು ಸುಮ್ಮನಿದ್ಯಲ್ಲ, ಹೋಗು ರೂಮಿಗೆ ಕರ್ಕೊಂಡು ಹೋಗಿ ಅವಳನ್ನ ಸ್ವಲ್ಪ ಸಮಾಧಾನ ಮಾಡು, ಹೋಗು.
ಪರಿಣಿತ, ಅಳ್ಬೇಡ. ನಾನು ನಿನ್ನ ಹತ್ರ ಫೋನಲ್ಲಿ ಅಷ್ಟು ರೂಢಾಗಿ ಮಾತಾಡಿದ ತಪ್ಪು. ನನಗೆ ನೀನೊಂದು ಮಾತು ಹೇಳ್ದೆ ಪಿಕ್ನಿಕ್ ಹೋದ್ಯಲ್ಲ ಅಂತ ನಿನ್ ಮೇಲೆ ತುಂಬಾ ಕೋಪ ಬಂತು. ಅದಕ್ಕೆ ನಾನಷ್ಟು ರೂಢಾಗಿ ಮಾತಾಡ್ದೆ ಅಷ್ಟೇ. ಸಾರಿ.
ಪ್ರತಾಪ್, ಸುಳ್ಳು ಹೇಳ್ಬೇಡಿ. ಪಿಕ್ನಿಕ್ ವಿಷಯಕ್ಕೆ ಕೋಪ ಬಂದಿರ್ಬೋದು, ಆದ್ರೆ ಅದೇ ಕಾರಣ ಅಲ್ಲ. ನಾನ್ ನಿಮ್ ಹಿಂದೆ ಬಿದ್ದು ಕಾಡಿ ಬೇಡಿ ಮದ್ವೆ ಆದೆ, ಅದ್ ನಿಮ್ಗೆ ಇಷ್ಟ ಇಲ್ಲ. ಇವತ್ ಎಲ್ರ ಮುಂದೆ ಅದನ್ನ ಸಾಬೀತ್ ಮಾಡಿದ್ರಲ್ಲ, ಸಾಕು ಬಿಡಿ.
ಮತ್ತೆ ಕೋಪ ಬರ್ದೇ ಇರುತ್ತಾ? ಮದ್ವೆಗ್ ಮುಂಚೆ ನನ್ಗೆ ಎಷ್ಟು ಸತಿ ಹೇಳಿದ್ರು ನೀನ್ ಏನಂದೆ? ನೀವ್ ಅದನ್ನೆಲ್ಲ ಏನು ಯೋಚನೆ ಮಾಡ್ಬೇಡಿ, ನಾನು ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಯಾ ಇಲ್ವಾ? ಈಗ ಮದ್ವೆ ಆದ್ಮೇಲೆ ದಿನಾ ಹಾಗೆ ಹೀಗೆ ಅಂತಿದ್ರೆ ನಾನು ಆಫೀಸ್ ಕಡೆ ಗಮನ ಕೊಡ್ಲಾ, ಇಲ್ಲ ಯಾವಾಗ್ಲೂ ಮನೆ ಕಡೆ ಗಮನ ಕೊಡ್ಲಾ? ನನ್ ಪರಿಸ್ಥಿತಿ ನೀನ್ ಯಾವತ್ತಾದ್ರೂ ಯೋಚನೆ ಮಾಡಿದ್ಯಾ? ಅದಕ್ಕೆ ಆ ಕೋಪಕ್ಕೆ ನಾನು ಇರೋ ನಿಜ ಎಲ್ಲ ಹೇಳ್ದೆ. ಅದ್ ನಿಜನೇ ತಾನೇ, ಸುಳ್ಳಂತೂ ಅಲ್ವಲ್ಲ?
ಹೌದು ನಿಜನೇ, ನಾನ್ ನಿಮ್ಮನ್ನ ಪ್ರೀತಿ ಮಾಡಿದ್ದು, ಎಲ್ಲ ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು ನಿಜನೇ. ಆದ್ರೆ ಇಲ್ಲಿ ನನಗೋಸ್ಕರ ಯಾರಿದ್ದಾರೆ? ನನಗೆ ಅಂತ ಈ ಮನೇಲಿ ಯಾರಿದ್ದಾರೆ? ನೀವಿದ್ದೀರಾ, ನೀವ್ ಇರ್ತೀರಾ ಅಂತ ನಂಬ್ಕೊಂಡ್ ಬಂದಲ್ಲ, ಅದ್ ನನ್ ತಪ್ಪು. ಇನ್ನ ಮನ್ವಿತಾ ಅಂತೂ ಇಲ್ಲಿಗೆ ಬಂದ್ಮೇಲೆ ನನ್ ಜೊತೆ ಮಾತಾಡೋದೇ ಬಿಟ್ಬಿಟ್ಲು. ಅವಳು ನನ್ನ ಅತ್ತಿಗೆ ಮಾತ್ರ ನೋಡಿದ್ಲೆ ಹೊರತು ಫ್ರೆಂಡ್ ತರ ನೋಡ್ಲೇ ಇಲ್ಲ. ಇನ್ ನಿಮ್ಮಮ್ಮ ಅಂತೂ ಕೇಳೋದೇ ಬೇಡ.
ಸರಿ, ತಪ್ಪೆಲ್ಲ ನಂದೆ. ನಾನೇ ನಿಮ್ಮನ್ ಕಾಡಿ ಬೇಡಿ ಮದ್ವೆ ಆಗಿದ್ದು. ನೋಡಿ, ನನಗೆ ಈ ಮನೇಲಿ ಇರಕ್ ಇಷ್ಟ ಇಲ್ಲ, ನಿಮ್ ಜೊತೆ ಇರಕ್ ನನಗಿಷ್ಟ ಇಲ್ಲ. ನಾನು ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ, ನಾವಿಬ್ರು ಡಿವೋರ್ಸ್ ತಗೊಂಡ್ಬಿಡೋಣ.
ಏನು, ಡಿವೋರ್ಸ್ ತಗೋತೀಯಾ?
ಹೌದು, ಇದೇ ನನ್ನ ಡಿಸಿಷನ್. ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ನಾನು ಮುಂದಕ್ಕೆ ಚೆನ್ನಾಗಿ ಓದಿ ಒಂದ್ ಒಳ್ಳೆ ಕೆಲಸ ತಗೋಬೇಕು. ನನಗೆ ಈ ವಾತಾವರಣದಲ್ಲಿ ಇಲ್ಲಿರಕ್ ನನ್ಗಿಷ್ಟ ಇಲ್ಲ, ನನ್ಗಿಷ್ಟ ಆಗ್ತಿಲ್ಲ.
ಇಷ್ಟ ಇಲ್ಲ ಅಂದ್ಮೇಲೆ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ನನಗೂ ಹಿಂಸೆ ಕೊಟ್ಟು ಯಾಕೆ ಮದ್ವೆ ಮಾಡ್ಕೋಬೇಕಾಗಿತ್ತು? ನನಗ್ ಗೊತ್ತಿತ್ತು ಮುಂದೆ ಇದೇ ರೀತಿ ಆಗುತ್ತೆ ಅಂತ. ನಾನ್ ನಿನಗೆ ಎಷ್ಟು ಸತಿ ಹೇಳಿದೀನಿ, ನಾಳೆ ಮದ್ವೆ ಆದ್ಮೇಲೆ ಪ್ರಾಬ್ಲಮ್ ಆದ್ರೆ ನಾನು ಸುಮ್ನೆ ಇರಲ್ಲ ಅಂತ.
ನಿಮಗಿಂತ ನಿಮ್ಮ ಅಣ್ಣನೇ ಪರವಾಗಿಲ್ಲ, ಸ್ವಲ್ಪ ಸಮಾಧಾನವಾಗಾದ್ರೂ ಮಾತಾಡ್ತಾರೆ. ನಿಜವಾಗ್ಲೂ ಪಲ್ಲವಿ ಅಕ್ಕ ಅಂತ ಗಂಡನ್ ಪಡೆಯಕ್ ಪುಣ್ಯ ಮಾಡಿದ್ರು. ನಾನು ಮನ್ವಿತಾ ಜೊತೆ ಈ ಮನೆಗ್ ಬರ್ತಿದ್ದಾಗ ನೀವ್ ಎಷ್ಟು ಸಾಫ್ಟ್ ಆಗಿ ಮಾತಾಡ್ತಿದ್ರಿ. ಅದೇ ತರ ಇರ್ತೀರಾ ಅಂತ ನಿಮ್ಮನ್ ನಂಬಿ ನಾನ್ ಮೋಸ ಹೋದೆ.
ನಾನೇನು ನಿನ್ನ ನಂಬು, ನನ್ನನ್ನು ಪ್ರೀತಿ ಮಾಡು ಅಂತ ಕಾಲ್ ಕಟ್ಕೊಂಡಿರ್ಲಿಲ್ಲ. ನೀನೆ ನನ್ ಹಿಂದೆ ಬಿದ್ದು ಬಿದ್ದು ನನ್ಗೆ ಟಾರ್ಚರ್ ಕೊಟ್ಟು ಕೊಟ್ಟು ನನ್ ಲವ್ ಮಾಡಿ ನಾನ್ ಚೆನ್ನಾಗಿರ್ತೀನಿ ಹಾಗೆ ಹೀಗೆ ಅಂತ ತುಂಬಾ ಹಿಂಸೆ ಮಾಡಿದ್ ಯಾರು? ನೀನ್ ತಾನೆ. ಅದು ಅಲ್ದೆ ನಮ್ಮಮ್ಮ ಬೇರೆ ನಿನ್ ಬರ್ಡೇಗ್ ಬಂದವರು ಬಾಯಿ ಮುಚ್ಕೊಂಡ್ ಮನೆಗ್ ವಾಪಸ್ ಬರ್ದೇನೆ ನಿಮ್ಮಮ್ಮನ ಹತ್ರ ಮದ್ವೆ ಪ್ರಸ್ತಾಪನೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರು. ನಮ್ಮಪ್ಪ ಅಮ್ಮಂಗ್ ಬೇಜಾರಾಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನ್ ಈ ಮದ್ವೆಗ್ ಒಪ್ಕೋಬೇಕಾಯ್ತು.
ನೋಡಿ, ಹಿಂದೆ ಆಗೋಗಿರೋ ಬಗ್ಗೆ ಮಾತಾಡಿದ್ರೆ ಏನ್ ಪ್ರಯೋಜನ? ಮುಂದೆ ನಡಿಬೇಕಾಗಿರೋ ಬಗ್ಗೆ ಯೋಚನೆ ಮಾಡ್ಬೇಕು ಅಷ್ಟೇ.
ಇದನ್ನೇ ನಾನು ನಿನ್ ಲವ್ ಮಾಡ್ತೀನಿ ಅಂದಾಗ್ಲೇ ಹೇಳಿದ್ದು. ನಮ್ಮಿಬ್ರು ಮುಂದಿನ ಭವಿಷ್ಯ ಚೆನ್ನಾಗಿರಲ್ಲ, ಇದೆಲ್ಲ ಬೇಡ ಅಂತ ಹೇಳಿದ್ದೆ ತಾನೆ. ಅವಾಗ ನಿನಗೆ ಫ್ಯೂಚರ್ ಕಾಣಿಸ್ಲಿಲ್ವಾ? ಇವಾಗ ಮಾತ್ರ ನಿನಗೆ ಫ್ಯೂಚರ್ ಕಾಣಿಸ್ತಿದ್ಯಾ? ಪ್ರತಾಪ, ಏನು ಇದು? ಇಬ್ರು ಸಮಾಧಾನ ಆಗಿ ಅಂತ ರೂಮ್ ಕಳ್ಸಿದ್ರೆ ಇಷ್ಟ್ ಜೋರಾಗಿ ಜಗಳ ಮಾಡ್ತಿದ್ದೀರಾ. ನಿಮ್ ಜಗಳ ಎಲ್ಲಿವರೆಗೂ ಕೇಳಿಸ್ತಿದೆ ಗೊತ್ತಾ? ಅಣ್ಣ, ನಾನ್ ಸಮಾಧಾನ ಮಾಡಕ್ಕೆ ಅಂತಾನೆ ರೂಮಿಗೆ ಕರ್ಕೊಂಬಂದೆ. ನನ್ಗೆ ಈ ಮನೇಲಿ ಇರಕ್ ಇಷ್ಟ ಇಲ್ಲ, ನೀವುಗಳು ನನಗ್ ಬೇಕಾಗಿಲ್ಲ, ನಿಮ್ ಜೊತೆ ನನಗಿರಕ್ ಇಷ್ಟ ಇಲ್ಲ, ನಾವಿಬ್ರು ಡಿವೋರ್ಸ್ ತಗೊಳ್ಳೋಣ ಅಂತ ಹೇಳ್ತಾ ಇದ್ದಾಳೆ.
ಪರಿಣಿತ, ನೀನ್ ನಿಜವಾಗ್ಲೂ ಆ ರೀತಿ ಹೇಳಿದ್ಯಾ? ಹೌದು ಅಕ್ಕ, ನಾನ್ ಇವತ್ತೇ ಹೋಗಿ ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ನಾನ್ ಇವ್ರನ್ನ ಇಷ್ಟಪಟ್ಟಿದ್ದು ನಿಜ, ಇವ್ರನ್ನ ಪ್ರೀತಿ ಮಾಡಿ ಅಂತ ಗೋಳಿಕೊಂಡಿದ್ದು ನಿಜ. ಆದ್ರೆ ಇಲ್ಲಿ ಯಾರಿಗೂ ನನ್ ಮೇಲೆ ಪ್ರೀತಿ ಆಗ್ಲಿ ಕಾಳಜಿ ಆಗ್ಲಿ ಇಲ್ವೇ ಇಲ್ಲ. ಈ ಮನೇಲಿ ನಾನ್ ಯಾರಿಗೋಸ್ಕರ ಅಂತ ಇರ್ಬೇಕು ಅಕ್ಕ? ಏನು ಮಾಡಕ್ಕಾಗಲ್ಲ ಪರಿಣಿತ, ಮದ್ವೆ ಮಾಡ್ಕೊಂಡ್ಮೇಲೆ ಏನೋ ಸಣ್ಣ ಪುಟ್ಟ ಜಗಳಗಳು ಮನಸ್ತಾಪಗಳು ಬಂದೇ ಬರ್ತಿರತ್ತೆ. ಹಾಗಂತ ಡಿವೋರ್ಸ್ ಎಲ್ಲದಕ್ಕೂ ಒಂದೇ ಪರಿಹಾರನ?
ನೋಡಮ್ಮ, ಪ್ರೀತಿ ಮಾಡ್ಬೇಕಾದ್ರೇನೆ ನೀನ್ ಇದನ್ನೆಲ್ಲ ಯೋಚನೆ ಮಾಡ್ಬೇಕಿತ್ತಲ್ವಾ? ಇದನ್ನೇ ಅಣ್ಣ ನಾನು ಇಷ್ಟೋ ತನಕ ಕೇಳಿದ್ದು. ಮುಂಚೆನೆ ಇವಳಿಗೆ ಹೇಳಿದೀನಿ, ನನಗೂ ನಿನಗೂ ತುಂಬಾ ವಯಸ್ಸಿನ ನಂತರ ಇದೆ, ನೀನ್ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಎಂಜಾಯ್ ಮಾಡ್ಬೇಕು ಅದೆಲ್ಲ ಕೇಳಿದ್ರೆ ನನಗ್ ನಿನ್ ಎಲ್ಲಾ ಆಸೆಗಳನ್ನು ಫುಲ್ಫಿಲ್ ಮಾಡಕ್ ಆಗದೆ ಇರ್ಬೋದು, ಚೆನ್ನಾಗಿ ಯೋಚನೆ ಮಾಡು ಅಂತ. ಎಲ್ಲದಕ್ಕೂ ಹ್ಞೂ ಅಂತ ತಲೆ ಅಲ್ಲಾಡಿಸ್ಬಿಟ್ಟು ಇವತ್ತು ನನಗೆ ನಿಮ್ ಜೊತೆ ಇರಕ್ ಆಗ್ತಿಲ್ಲ ಹಾಗೆ ಹೀಗೆ ಡಿವೋರ್ಸ್ ತಗೊಳ್ಳೋಣ ಅಂತ ಹೇಳ್ತಾ ಇದ್ದಾಳಲ್ಲ, ನನ್ ಜೀವನದಲ್ಲಿ ಆಟ ಆಡಕ್ಕೋಸ್ಕರ ಬಂದ್ಲ ಇವಳು. ಪ್ರತಾಪ, ಕೋಪ ಮಾಡ್ಕೋಬೇಡ ಕಣೋ, ಸಮಾಧಾನದಿಂದ ಮಾತಾಡು. ಪಾಪ ಅವಳು ಚಿಕ್ಕ ಹುಡ್ಗಿ ಅಲ್ವಾ?
ಇಲ್ಲ ಭಾವ, ನಾನಂತೂ ಈ ಮನೇಲಿ ಇರಲ್ಲ. ನಾನು ನಮ್ಮ ಅಪ್ಪನ ಮನೆಗೆ ಹೊರಟೋಗ್ತೀನಿ. ಇವಾಗ ನನಗೆ ಅನ್ನಿಸ್ತಾ ಇದೆ ನಾನ್ ಮಾಡಿದ ತಪ್ಪು ಅಂತ.
ಪರಿಣಿತ, ಹಾಗೆಲ್ಲ ಮಾತಾಡ್ಬಾರ್ದಮ್ಮ. ನಿನಗೆ ಈ ಕ್ಷಣಕ್ಕೂ ಪ್ರತಾಪನ್ ಮೇಲೆ ಪ್ರೀತಿ ಇದೆ, ಆದ್ರೆ ನೀನ್ ಯಾಕೆ ಹಾಗೆಲ್ಲ ಮಾತಾಡ್ತಿದ್ಯಾ ಗೊತ್ತಾ? ಅವನ್ ಮೇಲಿರೋ ಕೋಪಕ್ಕೆ. ಸಾಕಣ್ಣ, ಇವಳ ಪ್ರೀತಿ ಸಾಕು ನನ್ಗೆ. ಅವಳೇ ಡಿಸೈಡ್ ಮಾಡಿದಾಳೆ ಅಂದ್ಮೇಲೆ ನಾನ್ ಖುಷಿಯಿಂದ ಡಿವೋರ್ಸ್ ಕೊಡಕ್ ರೆಡಿ ಇದೀನಿ. ನನಗಂತೂ ಸಾಕ್ ಸಾಕಾಗೋಗಿದೆ. ಏನೋ ಪ್ರತಾಪ, ನೀನು ಬುದ್ಧಿ ಇಲ್ದಿರೋರ್ ತರ ಮಾತಾಡ್ತಿದ್ಯಲ್ಲ. ಪ್ರತಾಪ, ಬರೀ ಪರಿಣಿತ ತಪ್ಪೆ ಹೇಳ್ತಿದ್ಯಲ್ಲ, ನಿಂದು ಕೆಲವೊಂದ್ ತಪ್ಪುಗಳಿದೆ, ಅದನ್ನ ನೀನು ಅರ್ಥ ಮಾಡ್ಕೋಬೇಕು ಕಣೋ. ಮದ್ವೆ ಆದ್ಮೇಲೆ ಆಫೀಸಿಗೆ ರಜೆ ತಗೊಂಡಿಲ್ಲ, ಪರಿಣಿತಾ ಜೊತೆ ಒಂದ್ ವಾರ ಎಲ್ಲಾದ್ರೂ ಹೊರಗಡೆ ಸುತ್ತಾಡಕ್ ಹೋಗ್ಲಿಲ್ಲ ಅಂದಮೇಲೆ ಅವಳಿಗೂ ಬೇಜಾರಾಗಲ್ವಾ? ನೀನ್ ಹೇಗೆ ಅವಳು ಮನೇಲಿ ಹೊಂದ್ಕೊಂಡಿರ್ಬೇಕು, ಎಲ್ರ ಜೊತೆ ಚೆನ್ನಾಗಿರ್ಬೇಕು, ಸಂಸಾರನ ನಿಭಾಯಿಸ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀಯೋ, ಅವಳು ನಿನ್ನಿಂದ ಕೆಲವೊಂದು ವಿಷಯಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾಳಲ್ವಾ? ಅದನ್ನ ನೀನ್ ನಿಭಾಯಿಸಿದ್ಯಾ?
ಹೌದು, ಪರಿಣಿತ ಇನ್ನೂ ಚಿಕ್ಕ ಹುಡುಗಿ, ಅದ್ ನಿನಗೂ ಗೊತ್ತು. ಅವಳು ಎಲ್ಲ ಆಸೆಗಳನ್ನು ನೀನ್ ಈಡೇರಿಸ್ತಾ ಇದ್ರು ಮೂವಿ ಕರ್ಕೊಂಡು ಹೋಗೋದು ಇಲ್ಲ ಎಲ್ಲರೂ ಆಚೆ ಸುತ್ತಾಡ್ಸೋದು, ಈ ರೀತಿ ಸಣ್ಣ ಪುಟ್ಟ ಆಸೆಗಳನ್ನು ಈಡೇರಿಸ್ಲಿಲ್ಲ ಅಂದ್ರೆ ಪಾಪ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮನೇಲೇ ಇರ್ತಾಳೆ. ಅವಳ ಮನ್ಸ್ಗೂ ಎಷ್ಟು ಹಿಂಸೆ ಆಗುತ್ತಲ್ವಾ? ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಿದ್ಯಾ? ಯಾವಾಗ್ಲೂ ಅವಳ ಕಂಪ್ಲೇಂಟ್ನೇ ಹೈಲೈಟ್ ಮಾಡ್ತಿದ್ಯಾ ಹೊರತು ನಾನು ಅವಳಿಗೋಸ್ಕರ ಏನ್ ಮಾಡಿದೀನಿ ಅನ್ನೋದ್ ನೀನ್ ಯಾವತ್ತಾದ್ರೂ ಯೋಚನೆ ಮಾಡಿದ್ಯಾ ಪ್ರತಾಪ್?
ಹೌದು, ನಾನು ಅವಳನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಬರೀ ಆಫೀಸ್ ಅಂತ ಆ ಟೆನ್ಷನ್ ಅಲ್ಲೇ ಮುಳುಗ್ ಹೋಗಿರ್ತಿದ್ದೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಪಾಪ ಅವಳು ಒಬ್ಳೇ ಇರ್ತಾಳೆ. ಸಾಯಂಕಾಲ ಎಲ್ಲಾದ್ರೂ ಸುತ್ತಾಡ್ಸಕ್ ಕರ್ಕೊಂಡು ಹೋಗ್ಬೇಕು, ಇದ್ ಯಾವ್ದು ನನಗ್ ಯೋಚನೆನೆ ಬರ್ತಾ ಇರ್ಲಿಲ್ಲ. ನಂದು ತಪ್ಪಿದೆ, ಸಾರಿ ಪರಿಣಿತಾ. ನೋಡಿ, ನೀವಿಬ್ರು ಒಬ್ರಿಗೊಬ್ರು ಎಷ್ಟು ಪ್ರೀತಿಸ್ತೀರಾ ಅಂದ್ಮೇಲೆ ಈ ಡಿವೋರ್ಸ್ ಮಾತೆಲ್ಲ ಯಾಕೆ?
ಪರಿಣಿತ ನೋಡು ಪರಿಣಿತ, ಗಂಡ ಹೆಂಡತಿ ಅಂದ್ಮೇಲೆ ಸಣ್ಣ ಪುಟ್ಟ ಜಗಳಗಳು ಮನಸ್ತಾಪಗಳು ಬಂದೇ ಬರುತ್ತೆ. ಹಾಗಂತ ಎಲ್ಲಾ ವಿಷಯನ ತಗೊಂಡೋಗಿ ತಗೊಂಡೋಗಿ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಕ್ಕಾಗತ್ತಾ? ಅವ್ರಿಗೂ ವಯಸ್ಸಾಗ್ತಿದೆ. ಅದು ಅಲ್ಲದೆ ನಿಮ್ಮಪ್ಪ ನನ್ ಮಗಳು ಚೆನ್ನಾಗಿರ್ಲಿ ಅಂತ ಅಷ್ಟೆಲ್ಲ ಗ್ರ್ಯಾಂಡ್ ಆಗಿ ಮದ್ವೆ ಮಾಡ್ಕೊಟ್ರು. ನೀನು ಇಷ್ಟಪಟ್ಟು ಹುಡುಗನ್ನೇ ಮದ್ವೆ ಮಾಡಿದಾರೆ. ಈಗ ಹೋಗ್ಬಿಟ್ಟು ನಂಗ ಹುಡುಗ ಇಷ್ಟ ಇಲ್ಲ ಅಂದ್ರೆ ಅವ್ರಿಗೆ ಹೇಗನ್ಸುತ್ತೆ ಹೇಳು? ಅಕ್ಕ, ನಾನ್ ನಿಮ್ಮನೇಲಿ ಯಾರಿಗೋಸ್ಕರ ಇರ್ಬೇಕು ಮೊದ್ಲು ಅದನ್ ಹೇಳಿ.
ನನಗೋಸ್ಕರ.
ನೀವೇ ನನ್ಗೋಸ್ಕರ ಇಲ್ವಲ್ಲ ಪ್ರತಾಪ್? ನಾನ್ ನಿಮ್ಮನ್ ಪ್ರೀತಿಸಿದ ತಪ್ಪು, ನಿಮ್ಮನ್ ಮದ್ವೆ ಮಾಡ್ಕೊಂಡಿದ್ ತಪ್ಪು ಅನ್ನೋ ತರ ಮಾತಾಡಿದ್ರೆ ನನಗೆ ಹೇಗೆ ಇಲ್ಲಿ ಇರ್ಬೇಕು ಅನ್ಸುತ್ತೆ? ಸರಿ ಸರಿ, ಅದೆಲ್ಲ ಬಿಡಿ. ಮೊದ್ಲು ನೀವೊಂದ್ ವಾರ ಎಲ್ಲಾದ್ರೂ ಆರಾಮಾಗಿ ಸುತ್ತಾಡ್ಕೊಂಡ್ ಬನ್ನಿ. ವಾತಾವರಣ ಬದಲಾದ್ರೆ ಮನ್ಸ್ ಕೂಡ ಹಗುರ ಅನ್ಸುತ್ತೆ.
ಹೌದು ಕಣ, ಇನ್ಯಾವ ಮಾತು ಬೇಡ. ನೋಡಮ್ಮ ಪರಿಣಿತಾ, ಇಬ್ರು ಬೇಗ ಬೇಗ ಲಗೇಜ್ ಪ್ಯಾಕ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆನೆ ನೀವಿಬ್ರು ಎಲ್ಲಾದ್ರೂ ಹೋಗಿ ಒಂದ್ ವಾರ ಸುತ್ತಾಡ್ಕೊಂಡ್ ಬರ್ಬೇಕು, ಗೊತ್ತಾಯ್ತಾ?
ಮಾತಾಡು ಪರಿಣಿತಾ. ಸರಿ.
ಸರಿ ಪ್ರತಾಪ, ಒಂದ್ ನಿಮಿಷ ಬಾಯ್ಲಿ.
ಪರಿಣಿತ, ಈಗ್ಲಾದ್ರೂ ಸ್ವಲ್ಪ ನಗ್ಬಾರ್ದಾ? ನಗು ನೋಡು, ನೀನ್ ನಗ್ತಾ ಇದ್ರೆ ಎಷ್ಟ್ ಚೆನ್ನಾಗ್ ಕಾಣಿಸ್ತೀಯ. ಇಲ್ಲಿ ಯೋಚನೆ ಎಲ್ಲ ಬಿಟ್ಟು ಆರಾಮಾಗಿಬ್ರು ಒಂದ್ ವಾರ ಸುತ್ತಾಡ್ಕೊಂಡ್ ಬನ್ನಿ. ನಾನು ಇವರು ಅತ್ತೆ ಮಾವನ್ ನೋಡ್ಕೊಳ್ತೀವಿ. ಆ ಯೋಚನೆ ನಿಮ್ಮಿಬ್ರಿಗೂ ಬೇಡ, ಸರಿನಾ? ಸರಿ ಅಕ್ಕ. ಪ್ರಕಾಶ್ ಪಲ್ಲವಿ ಇಬ್ರು ಪರಿಣಿತಾ ಪ್ರತಾಪ್ ಮನ್ಸ್ನ ಬದಲಾಯಿಸಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಪ್ರತಾಪ್ ತಂದೆ ತಾಯಿ ಪರಿಣಿತಾ ಪ್ರತಾಪ್ ಇಬ್ರು ಹನಿಮೂನ್ಗೆ ಹೋಗಕ್ಕೆ ಒಪ್ಕೊಳ್ತಾರ? ಪ್ರತಾಪ್ ಪರಿಣಿತಾ ಇಬ್ರು ಹನಿಮೂನ್ಗೆ ಹೋಗ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.